ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಆರೋಗ್ಯಕರವಾಗಿರುವಂಥ ಡ್ರಿಂಕ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಇದು ಯಾವುದಪ್ಪ ಅಂದರೆ ಬಾರ್ಲಿ ಗಂಜಿ. ಬಾರ್ಲಿ ನೀರು ಅಂತಲೂ ಕರೀತಾರೆ, ಬಾರ್ಲಿ ಗಂಜಿ ಅಂತಲೂ ಕರೀತಾರೆ. ನಾನಿಲ್ಲಿ ಬಾರ್ಲಿ ಗಂಜಿ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. ತುಂಬಾ ಆರೋಗ್ಯಕರವಾಗಿರುವಂಥ ಒಂದು ಪಾನೀಯ ಅಂತಲೇ ಹೇಳ್ಬೋದು. ಈ ಬೇಸಿಗೆ ಬಿಸಿಲಿಗೆ ತಂಪಾಗಿರುವಂಥ ಒಂದು ಪಾನೀಯ ಇದು. ನಮ್ಮ ಬಾಡಿನ ತುಂಬಾ ಕೂಲಾಗಿರುವಂಥ ಪಾನೀಯ ಅಂತಲೇ ಹೇಳ್ಬೋದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬಾರ್ಲಿ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಬಾರ್ಲಿ ಒಂದು ಧಾನ್ಯ, ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂದರೆ ನೋಡಿ, ಈ ರೀತಿ ಉದ್ದಿನ ಬೇಳೆ ಬರುತ್ತಲ್ಲ, ಉಂಡೆ ಉದ್ದಿನ ಬೇಳೆ, ಆ ರೀತಿ ಇರುತ್ತೆ ನೋಡೋದಕ್ಕೆ. ಪ್ರಾವಿಷನ್ ಸ್ಟೋರಲ್ಲೆಲ್ಲ ಸಿಗುತ್ತೆ, ಬಾರ್ಲಿ ಅಂತ ಕೇಳಿದ್ರೆ ಕೊಡ್ತಾರೆ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬಾರ್ಲಿನ ತೊಗೊಂಡು ಒಂದೇ ಸಲ ನಾನು ಪೌಡರ್ನ ಮಾಡಿಟ್ಕೊತಾ ಇದ್ದೀನಿ. ಈಗ ಮೊದಲಿಗೆ ಬಾರ್ಲಿನ ಕ್ಲೀನಾಗಿ ಕ್ಲೀನ್ ಮಾಡಿಟ್ಕೊಂಡು ಅದನ್ನು ತೊಳಿತಾ ಇದ್ದೀನಿ. ಅಂದರೆ ನೀಟಾಗಿ ಅದರಲ್ಲಿರುವಂಥ ಧೂಳೆಲ್ಲ ಮತ್ತು ವೈಟಿಗೆ ಪೌಡ್ರ್ ಥರ ಎಲ್ಲ ಬಿಟ್ಕೊಳ್ಳುತ್ತೆ. ಅದೆಲ್ಲ ಹೋಗೋ ರೀತಿಯಲ್ಲಿ ನೀಟಾಗಿ ಒಂದು ಎರಡರಿಂದ ಮೂರು ಬಾರಿ ನೀಟಾಗಿ ನೀರಲ್ಲಿ ತೊಳೆದಿಟ್ಕೋಬೇಕು. ತೊಳೆದ್ಬಿಟ್ಟು ಮೊದಲಿಗೆ ಒಂದು ಕಾಟನ್ ಬಟ್ಟೆಯಲ್ಲಿ ನೆರಳಲ್ಲಿ ಒಂದು ದಿನ ಒಣಗಿಸ್ಬಿಟ್ಟು ನಂತರ ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಕೊಂಡ್ರೆ ಪೌಡರ್ ಮಾಡೋದಕ್ಕೆ ಹದವಾಗಿ ಕರೆಕ್ಟಾಗಿ ರೆಡಿಯಾಗುತ್ತೆ. ನೋಡಿ, ಈಗ ನಾನು ಒಂದು ಎರಡರಿಂದ ಮೂರು ಬಾರಿ ಬಾರ್ಲಿನ ನೀಟಾಗಿ ತೊಳಿತಾ ಇದ್ದೀನಿ. ತೊಳೆದಾದ್ಮೇಲೆ ನಾನಾಗಲೇ ಹೇಳಿದಾಗೆ ಮೊದಲಿಗೆ ಒಂದು ಸ್ವಲ್ಪ ನೆರಳಲ್ಲೇ ಒಣಗಿಸ್ಕೋಬೇಕು. ನೆರಳಲ್ಲಿ ಒಣಗಿಸ್ಕೊಂಡು ನಂತರ ಒಂದೆರಡು ಎರಡರಿಂದ ಮೂರು ದಿನ, ಅಂದರೆ ಈ ಬೇಸಿಗೆ ಬಿಸಿಲು ಚೆನ್ನಾಗಿದ್ದಾಗ ಎರಡು ದಿನ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗಿರೋ ಬಿಸಿಲಿಗೆ ಎರಡು ದಿನ ಒಣಗಿಸಿದ್ರೆ ಸಾಕು. ನೋಡಿ, ಈಗ ನಾನು ಬಿಸಿಲಲ್ಲಿ ಒಣ ಹಾಕ್ತಾಯಿದ್ದೀನಿ. ಎರಡು ದಿನ ನೀಟಾಗಿ ಒಣಗಿಸ್ಕೊಂಡ್ಬಿಟ್ಟು ಅದು ಕ್ಲೀನಾಗಿ ಒಣಗಿದ ಮೇಲೆ ಪೌಡರ್ನ ಮಾಡ್ಕೋಬೋದು. ನಾವು ಬೇಕಿದ್ದರೆ ಇನ್ಸ್ಟೆಂಟಾಗಿ ಮಿಕ್ಸಿ ಜಾರಲ್ಲೇ ಪುಡಿ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾನೇನು ಮಾಡ್ತೀನಿ, ಸ್ವಲ್ಪ ಮಿಲ್ಲಲ್ಲೇ, ಅಂದರೆ ಅಕ್ಕಿ ರಾಗಿ ಎಲ್ಲ ಬಿಡಿಸ್ತೀವಲ್ಲ ಗಿರಣಿ, ಅಲ್ಲೇ ಹೋಗಿ ಮಿಲ್ ಮಾಡಿಸ್ಕೊಂಬಂದ್ಬಿಡ್ತೀನಿ. ನೋಡಿ, ಈಗ ನಾನು ಮಿಲ್ ಮಾಡಿಸ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಪೌಡರ್ ಮಾಡಿಸ್ತೀವಲ್ಲ ನಾವು, ಅಕ್ಕಿ ಹಿಟ್ಟು ಮಾಡಿಸ್ತೀವಲ್ಲ, ಆ ಅದಕ್ಕೇ ಪೌಡರ್ ಮಾಡಿಸಿದ್ದೀನಿ. ಈ ಅದಕ್ಕೆ ಮಾಡಿಸ್ಕೊಂಡ್ರೆ ಕ್ಲೀನಾಗಿ ಗಂಜಿ ರೆಡಿಯಾಗುತ್ತೆ. ಅದಕ್ಕೋಸ್ಕರ ಈಗ ಬಾರ್ಲಿ ಗಂಜಿ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನಿಲ್ಲಿ ಮೊದಲಿಗೆ ಒಂದು ಅರ್ಧ ಲೋಟದಷ್ಟು ನೀರನ್ನು ತಗೊತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮೂರು ಸ್ಪೂನಷ್ಟು ಬಾರ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಮೂರು ಗ್ಲಾಸಷ್ಟು ಗಂಜಿನ ರೆಡಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಗ್ಲಾಸ್ಗೆ ಒಂದು ಸ್ಪೂನಷ್ಟು ಪೌಡರ್ ಥರ ಲೆಕ್ಕದಲ್ಲಿ ಮೂರು ಗ್ಲಾಸಷ್ಟು ಅಲ್ಲ ಸಾರಿ ಮೂರು ಸ್ಪೂನಷ್ಟು ಪೌಡರ್ನ ಹಾಕಿ ನೀಟಾಗಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಟ್ಕೋಬೇಕು. ನಾವು ಬೆಳಗ್ಗೆ ಟೈಮ್ ಗಂಜಿ ಮಾಡ್ತೀವಿ ಅಂದರೆ ಬೇಕಾದರೆ ನೈಟೇನೆ ಮಿಕ್ಸ್ ಮಾಡಿಟ್ರೆ ಇನ್ನೂ ಒಳ್ಳೆಯದು, ದೇಹಕ್ಕೆ ತುಂಬಾ ತಂಪು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಇನ್ಸ್ಟೆಂಟಾಗಿ ಕೂಡ ಈ ರೀತಿ ಪೌಡರ್ನ ಮಿಕ್ಸ್ ಮಾಡಿಕೊಂಡು ನಾವು ಬಾರ್ಲಿ ಗಂಜಿನ ರೆಡಿ ಮಾಡ್ಕೋಬೋದು. ನೋಡಿ, ಈಗ ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿಲಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಂತರ ಒಂದು ಪಾತ್ರೆಗೆ ನಾನಿಲ್ಲಿ ಯಾವ ಯಾವ ಲೋಟದಲ್ಲಿ ನಾನು ಗಂಜಿ ರೆಡಿ ಮಾಡ್ತೀನಿ ಅದೇ ಲೋಟ ಅಳತೆದಲ್ಲಿ ಮೂರು ಲೋಟ ನೀರನ್ನು ತಗೊತಾ ಇದ್ದೀನಿ. ನಾನಾಗಲೇ ಹೇಳ್ದಾಗೆ ಮೂರು ಲೋಟ ಗಂಜಿನ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಮೂರು ಲೋಟದಷ್ಟು ನೀರನ್ನು ತಗೊತಾ ಇದ್ದೀನಿ.
ಈಗಿದು ನೀರು ಕುದ್ದ ಮೇಲೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ, ಅಂದರೆ ಪೌಡರ್ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ನೀರನ್ನು ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡ್ತೀನಿ ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೋಬೋದಾದಂಥ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಮೊದಲಿಗೆ ನೀರಿನಲ್ಲೇ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ಪಾತ್ರೆಗೆಲ್ಲ ಕಚ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಬಿಸಿ ನೀರು ಕುದಿ ಬಂದ ಮೇಲೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹದವಾಗಿ ಗಂಜಿ ರೆಡಿಯಾಗುತ್ತೆ. ನೋಡಿ, ನಾನೀಗ ಆ ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಕುದಿಯೋದಕ್ಕೆ ಬಿಡೋಣ. ಕುದಿ ಬಂದ ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಕುದ್ರೆ ಸಾಕು. ಬಹಳ ಬೇಗ ಫಟಾಫಟ್ ಅಂತ ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ಬಾರ್ಲಿ ಗಂಜಿ ಅಥವಾ ಬಾರ್ಲಿ ನೀರು ರೆಡಿಯಾಗಿಬಿಡುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಒಂದು ಬಾರ್ಲಿ ಗಂಜಿ ಇದು. ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಇದನ್ನು ಕೊಡ್ಬೋದು, ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಮತ್ತು ಕಿಡ್ನಿ ಪ್ರಾಬ್ಲಮ್ ಇರೋರೆಲ್ಲ ಇದನ್ನು ತೊಗೋಬೋದು. ತುಂಬಾ ಒಳ್ಳೆಯದು. ಉರಿ ಮೂತ್ರ ಇರುತ್ತೆ ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ನೋಡಿ, ಅಂಥವ್ರಿಗೆಲ್ಲ ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ ಇದನ್ನು, ತುಂಬಾ ಒಳ್ಳೆಯದು ಅಂದ್ಬಿಟ್ಟು. ನೋಡಿ, ಈಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದಿ ಬಂದಮೇಲೆ ನೀಟಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಉಕ್ಕು ಬರೋಂಥ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಬಹಳ ಸುಲಭವಾಗಿ ಮಾಡ್ಕೋಬೋದು. ನಾನಾಗಲೇ ಹೇಳಿದಾಗೆ ನಾವು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ಒಂದು ಎರಡರಿಂದ ಮೂರು ದಿನಕ್ಕೆ ಪೌಡರ್ ಮಾಡಿ ಇಟ್ಕೊಂಡು ಕೂಡ ಈ ರೀತಿ ಗಂಜಿ ಮಾಡ್ಕೋಬೋದು. ನಾನು ಈ ಬೇಸಿಗೆ ಟೈಮಲ್ಲಿ ಸಾಮಾನ್ಯವಾಗಿ ದಿನ ತಪ್ಪಿ ದಿನ ಈ ಗಂಜಿನ ಮಾಡ್ತಾ ಇರ್ತೀನಿ. ಒಂದಿನ ರಾಗಿ ಅಂಬ್ಲಿ ಮಾಡಿಕೊಂಡ್ರೆ ಒಂದಿನ ಬಾರ್ಲಿ ಗಂಜಿ ಮಾಡ್ತಾ ಇರ್ತೀನಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ನಾನು ಒಂದೇ ಸಲ ಒಂದು ಕೆ ಜಿ ಬಾರ್ಲಿನ ತಂದಿಟ್ಕೊಂಡು ಅದನ್ನು ಪೌಡರ್ ಮಾಡಿಸಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಒಂದು ನಿಮಿಷ ಕುದ್ದ ಮೇಲೆ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಇದಕ್ಕೆ ಉಪ್ಪೊಂದು ಬಿಟ್ಟು ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ಸಾಕಾಗುತ್ತೆ. ಬೇರೆ ಏನೇ ಹಾಕಿದ್ರೂ ಅಷ್ಟು ಚೆನ್ನಾಗಿ ಹೊಂದೋದಿಲ್ಲ. ಅದಕ್ಕೋಸ್ಕರ ಉಪ್ಪನ್ನು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಆರೋಗ್ಯಕರವಾಗಿರುವಂಥ ಬಾರ್ಲಿ ಗಂಜಿ ರೆಡಿ ಆಯಿತು. ಸಾಮಾನ್ಯವಾಗಿ ಇದನ್ನು ಮಧ್ಯಾಹ್ನ ಟೈಮ್ ಕೂಡ ಮಾಡ್ಕೊಂಡು ಕುಡಿಬೋದು, ತೊಂದರೆ ಇಲ್ಲ. ಬೇಸಿಗೆ ಬಿಸಿಲಿಗೆ ಮಾಡ್ಕೊಂಡು ಕುಡಿಬೋದು, ಇಲ್ಲ ಬೆಳಗ್ಗೆನೇ ಮಾಡಿಟ್ಬಿಟ್ಟು ಮಧ್ಯಾಹ್ನ ಅದು ತಣ್ಣಗಿದ್ದಾಗ ಕೂಡ ಕುಡಿಬೋದು, ತುಂಬಾ ಒಳ್ಳೆಯದು. ನೋಡಿ, ಈಗ ಗಂಜಿ ಅದಕ್ಕೆ ಕರೆಕ್ಟಾಗಿ ರೆಡಿಯಾಗಿದೆ. ತುಂಬ ಗಟ್ಟಿನೂ ಮಾಡಬಾರ್ದು, ತುಂಬ ತೆಳುನೂ ಮಾಡ್ಕೋಬಾರ್ದು. ನಾವು ಅನ್ನದ ಗಂಜಿ ಬಸಿತೀವಲ್ಲ, ಆ ಹದಕ್ಕೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ, ತುಂಬ ಏನು ಡಿಫ್ರೆಂಟ್ ಅನಿಸೋದಿಲ್ಲ. ಸಾಮಾನ್ಯವಾಗಿ ಸ್ವಲ್ಪ ಅನ್ನದ ಗಂಜಿ ಟೇಸ್ಟೇ ಬರುತ್ತೆ ಅಂತ ಅನ್ಕೋಬೋದು. ಕುಡಿಲಾರ್ದಷ್ಟು ಏನು ಹಿಂಸೆ ಅನಿಸೋದಿಲ್ಲ. ಅಭ್ಯಾಸ ಆಗಿಬಿಟ್ರೆ ಆರಾಮಾಗಿ ಕುಡಿಬೋದು, ಏನೂ ತೊಂದರೆ ಇಲ್ಲ. ಸಾಮಾನ್ಯವಾಗಿ ಬಾರ್ಲಿ ಕಾಳಲ್ಲಿ ಅನ್ನ ಕೂಡ ಮಾಡಿಕೊಂಡು ಮೊಸರನ್ನ ಎಲ್ಲ ಮಾಡ್ಕೊಂಡು ತಿಂತಾರೆ, ಅದು ಒಳ್ಳೆಯದೇನೆ. ಅಂದರೆ ಅದು ಸಾಮಾನ್ಯವಾಗಿ ಒಗ್ಗಲ್ಲ ಅನ್ನೋರಿಗೆ ಈ ರೀತಿ ಸಿಂಪಲಾಗಿ ಗಂಜಿನ ಮಾಡಿಕೊಂಡು ಬೆಳಗ್ಗೆ ಟೈಮ್ ಒಂದು ಲೋಟ ಕುಡಿದ್ರೆ ಒಳ್ಳೆ ಫೈಬರ್ ಕಂಟೆಂಟ್ ಇದೆ ಇದರಲ್ಲಿ, ತುಂಬಾ ಒಳ್ಳೆಯದು. ನಾನಾಗಲೇ ಹೇಳಿದಾಗೆ ಮಲಬದ್ಧತೆ ಪ್ರಾಬ್ಲಮ್ ಇರೋದಿಲ್ಲ ಇದನ್ನು ಸೇವಿಸಿದ್ರೆ. ಮತ್ತು ದೇಹಕ್ಕೆ ತಂಪು ಕೂಡ. ಸಾಮಾನ್ಯವಾಗಿ ನಾವು ಚಿಕನ್ ಸಾಂಬಾರು ಏನಾದ್ರು ತಿಂದಿರ್ತೀವಿ ಹಿಂದಿನ ದಿನ, ಹುರುಳಿಕಾಳು, ನುಗ್ಗೆ ಸೊಪ್ಪು ಇಂಥದ್ದೇನಾದ್ರು ತಿಂದಾಗ ನಮಗೆ ಅನಿಸುತ್ತೆ ಬಾಡಿ ಸ್ವಲ್ಪ ಹೀಟ್ ಆಗಿದೆ ಅಂತ ಅನಿಸುತ್ತಲ್ವ, ಅಂಥ ಟೈಮಲ್ಲಿ ಮಾರನೇ ದಿನ ಬೆಳಗ್ಗೆ ಈ ರೀತಿ ಬಾರ್ಲಿ ಗಂಜಿನ ಮಾಡ್ಕೊಂಡು ಕುಡಿದ್ರೆ ದೇಹ ತುಂಬಾ ಒಂಥರ ಬ್ಯಾಲೆನ್ಸ್ಡ್ ಆಗಿರುತ್ತೆ. ತುಂಬ ಹೀಟ್ ಅನಿಸೋದಿಲ್ಲ, ತುಂಬ ತಂಪು ಅಂತಲೂ ಅನಿಸೋದಿಲ್ಲ.
ಬ್ಯಾಲೆನ್ಸ್ ಮಾಡೋದಕ್ಕೆ ಈ ರೀತಿ ಆರೋಗ್ಯಕರವಾಗಿರುವಂಥ ಗಂಜಿನ ಮಾಡಿಕೊಂಡು ಕುಡಿಬೋದು. ಈ ಬೇಸಿಗೆ ಬಿಸಿಲಿಗೆ ಬಾರ್ಲಿ ತುಂಬ ಆರೋಗ್ಯಕರವಾಗಿರುವಂಥ ಧಾನ್ಯ ಅಂತಲೇ ಹೇಳ್ಬೋದು. ಅದರಲ್ಲಿ ಇನ್ನೂ ಹೆಚ್ಚಿನ ಖಾದ್ಯಗಳನ್ನ ಮಾಡಿಕೊಂಡು ನಾವು ಸೇವನೆ ಮಾಡ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಗಂಜಿ ಮಾಡಿಕೊಂಡು ಇಲ್ಲ ಬಾರ್ಲಿ ನೀರನ್ನ ಮಾಡಿಕೊಂಡು ಸೇವನೆ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಆರೋಗ್ಯಕರವಾಗಿರುವಂಥ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಬಾರ್ಲಿ ಬಗ್ಗೆ ನಿಮಗೆ ಆರೋಗ್ಯಕರವಾಗಿರೋಂಥ ಮಾಹಿತಿ ಏನಾದರೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಓದಿ ನೋಡಿ. ಈ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಬೆಳಗ್ಗೆ ಟೈಮು ಕಾಫಿ ಟೀ ಕುಡಿಯೋ ಬದಲು ಈ ರೀತಿ ಗಂಜಿನ ಮಾಡ್ಕೊಂಡು ಒಂದು ಲೋಟ ಕುಡಿದ್ರೆ ದಿನ ಫುಲ್ಲು ಒಳ್ಳೆ ಎನರ್ಜಿಯಾಗಿರುತ್ತೆ, ಒಳ್ಳೆ ಎನರ್ಜಿ ಡ್ರಿಂಕ್ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಡೈಜೆಷನ್ ಪ್ರಾಬ್ಲಮ್ ಇರೋರಿಗೂ ಕೂಡ ತುಂಬ ಹೆಲ್ತ್ ಬೆನಿಫಿಟ್ ಇರೋವಂಥ ಒಂದು ಡ್ರಿಂಕ್ ಇದು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.